ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ಕನಸು ಕಂಡೇನಾ ಗುರುನಾಥ, ಅದರಲ್ಲಿ ನಿನ್ನನು ಕಂಡೇನಾ. ಕನಸು ಕಂಡೇನಾ ಗುರುನಾಥ, ಅದರಲ್ಲಿ ನಿನ್ನನು ಕಂಡೇನಾ. ಸರಳ ಉಡುಗೆಯ ತೊಟ್ಟುದ ಕಂಡೆ, ಸಾಧು ಸ್ವಭಾವ ನಿನ್ನಲಿ ಕಂಡೆ. ಸರಳ ಉಡುಗೆಯ ತೊಟ್ಟುದ ಕಂಡೆ, ಸಾಧು ಸ್ವಭಾವ ನಿನ್ನಲಿ ಕಂಡೆ. ಎಲ್ಲರನ್ನೂ ಹರಸುತ್ತ ಬರುವ, ಎಲ್ಲರನ್ನೂ ಹರಸುತ್ತ ಬರುವ ನಿನ್ನನು ನಾನು ಕಂಡೆ ಕಂಡೆ. ಕನಸು ಕಂಡೇನಾ ಗುರುನಾಥ, ಅದರಲ್ಲಿ ನಿನ್ನನು ಕಂಡೇನಾ. ಕನಸು ಕಂಡೇನಾ ಗುರುನಾಥ, ಅದರಲ್ಲಿ ನಿನ್ನನು ಕಂಡೇನಾ. ಕಾವಿ ವಸ್ತ್ರವ ಧರಿಸಿದ ಕಂಡೆ, ಕರುಣಾಮೂರ್ತಿ ನಿನ್ನನೆ ಕಂಡೆ. ಕಾವಿ ವಸ್ತ್ರವ ಧರಿಸಿದ ಕಂಡೆ, ಕರುಣಾಮೂರ್ತಿ ನಿನ್ನನೆ ಕಂಡೆ. ಅಭಯ ಹಸ್ತವ ನೀಡುತ್ತಲಿರುವ, ಅಭಯ ಹಸ್ತವ ನೀಡುತ್ತಲಿರುವ ನಿನ್ನನು ನಾನು ಕಂಡೆ ಕಂಡೆ. ಕನಸು ಕಂಡೇನಾ ಗುರುನಾಥ, ಅದರಲ್ಲಿ ನಿನ್ನನು ಕಂಡೇನಾ. ಕನಸು ಕಂಡೇನಾ ಗುರುನಾಥ, ಅದರಲ್ಲಿ ನಿನ್ನನು ಕಂಡೇನಾ. ತುಳಸಿ ಮಾಲೆಯ ಹಾಕಿದ ಕಂಡೆ, ಮಂದಸ್ಮಿತವನು ನಿನ್ನಲ್ಲಿ ಕಂಡೆ. ತುಳಸಿ ಮಾಲೆಯ ಹಾಕಿದ ಕಂಡೆ, ಮಂದಸ್ಮಿತವನು ನಿನ್ನಲ್ಲಿ ಕಂಡೆ. ಭಕ್ತಿ ಭಾವವ ತುಂಬುತ್ತಲಿರುವ, ಭಕ್ತಿ ಭಾವವ ತುಂಬುತ್ತಲಿರುವ ನಿನ್ನನು ನಾನು ಕಂಡೆ ಕಂಡೆ. ಕನಸು ಕಂಡೇನಾ ಗುರುನಾಥ, ಅದರಲ್ಲಿ ನಿನ್ನನು ಕಂಡೇನಾ. ಕನಸು ಕಂಡೇನಾ ಗುರುನಾಥ, ಅದರಲ್ಲಿ ನಿನ್ನನು ಕಂಡೇನಾ. ಬರಿಗಾಲಲ್ಲಿ ಬರುವುದ ಕಂಡೆ, ಕಲ್ಲು ಮುಳ್ಳುಗಳು ಹೂವಾದುದ ಕಂಡೆ. ಬರಿಗಾಲಲ್ಲಿ ಬರುವುದ ಕಂಡೆ, ಕಲ್ಲು ಮುಳ್ಳುಗಳು ಹೂವಾದುದ ಕಂಡೆ. ಕಾಣದ ಪವಾಡ ಮಾಡಿದ ನಿನ್ನ, ಕಾಣದ ಪವಾಡ ಮಾಡಿದ ನಿನ್ನ ಕನಸಲಿ ಕಂಡೇನಾ, ಕನಸಲಿ ಕಂಡೇನಾ.
ಕನಸು ಕಂಡೇನಾ ಗುರುನಾಥ, ಅದರಲ್ಲಿ ನಿನ್ನನು ಕಂಡೇನಾ. ಕನಸು ಕಂಡೇನಾ ಗುರುನಾಥ, ಅದರಲ್ಲಿ ನಿನ್ನನು ಕಂಡೇನಾ. ಅದರಲ್ಲಿ ನಿನ್ನನು ಕಂಡೇನಾ, ಅದರಲ್ಲಿ ನಿನ್ನನು ಕಂಡೇನಾ. ಹರಿ ಓಂ.